ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾ ಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೆ ವಂದಿಸುತ್ತಾ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು ಇಪ್ಪತ್ತಾರನೆಯ ನುಡಿಯ ಮುಂದುವರಿದ ಭಾಗವನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ನಿನ್ನೆ ದಿನ ಶ್ರೀಮದಾಚಾರ್ಯರ ಸಿದ್ಧಾಂತದ ಅನುಗ ನಾನು, ಅನುಯಾಯಿ ನಾನು ಅಂತ ಅವನಿಯೊಳಗೆ ಇಡೀ ಭೂಮಿಯಲ್ಲಿ ಹೇಳಬೇಕು, ಹೆಮ್ಮೆಯಿಂದ ಹೇಳ್ಕೊಂಡು ಎಲ್ಲ ಕಡೆಯೂ ಹೇಳಬೇಕು. ಹಾಗೆಯೇ ಪ್ರತಿದಿನದಲ್ಲಿ ಸುಖಥಾ ಶ್ರವಣ ಮಾಡಬೇಕು ಅನ್ನೋದನ್ನ ದಾಸಾರ್ಯರು ಹೇಳಿದ್ರು. ಆ ನುಡಿ ಈ ರೀತಿಯಾಗಿದೆ. ಪವನ ಮತಾನುಗರವನಾನೆಂತೆಂದವನಿಯೊಳಗೆ ಸತ್ಕವಿ ಜನರ ಭವನಗಳಲ್ಲಿ ಪ್ರತಿ ದಿವಸದಿ ಸುಖತ ಶ್ರವಣ ಮಾಡುತ್ತಲಿ ಪ್ರವರನಾಗುವುದೇ ಫಲವಿದು ಬಾಳ್ದುದಕ್ಕೆ. ಕಥಾಶ್ರವಣ ಮಾಡಬೇಕು, ಭಗವಂತನ ಆ ಮಂಗಳ ಕಥೆಯನ್ನ ದಿನನಿತ್ಯ ಕೇಳಬೇಕು ಅಂತ ಹೇಳಿದ್ರು. ಹಾಗಿದ್ರೆ ಕೇಳಬೇಕು ಅನ್ನೋದಾದ್ರೆ ಎಲ್ಲಿ ಕೇಳಬೇಕು, ಎಲ್ಲಿ ಹೋಗಬೇಕು ಅಂದರೆ ಸತ್ಕವಿ ಜನರ ಭವನಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ಜ್ಞಾನಿಗಳ ಮನೆಗೆ ಹೋಗಬೇಕು. ಆ ವೇದೋಕ್ತವಾಗಿರುವಂತಹ ಕವಿ ಎನ್ನುವಂತಹ ಶಬ್ದ ಜ್ಞಾನಿ, ಆ ಜ್ಞಾನಿಗಳ ಮನೆಗೆ ಹೋಗಿ ಕಥಾಶ್ರವಣವನ್ನ ಮಾಡಬೇಕು ಅಂತ. ಈ ಜ್ಞಾನಿಗಳ ಮನೆ ಅಂದ್ರೆ ಯಾ ಈ ಸತ್ಕವಿ ಅನ್ನೋಕೆ ಜ್ಞಾನಿಗಳ ಮನೆ ಅನ್ನೋದು ಆಯ್ತು. ಆ ಸಮೀಚೀನವಾದ ಭಗವಂತನ ಬಗ್ಗೆ ಸಮೀಚೀನವಾದ ಜ್ಞಾನವನ್ನ ಹೊಂದಿರುವಂತಹ ಜ್ಞಾನಿಗಳ ಮನೆಗೆ ಆಯ್ತು. ಇನ್ನೊಂದು ವಿಶೇಷವಾದ ಅರ್ಥವಿದೆ. ಸತ್ಕವಿ ಅಂದ್ರೆ ಭಗವಂತ ಅಂತ.
ಯಾರು? ಸರ್ವಜ್ಞ. ಯಾರು ಸರ್ವಜ್ಞನೋ, ಎಲ್ಲವನ್ನ ತಿಳಿದವರೋ ಅವರು ಸತ್ಕವಿ. ಅದರೊಟ್ಟಿಗೆ ಭಗವಂತನ ಪ್ರೀತಿಗೆ ಪಾತ್ರರಾಗಿರುವಂತಹ ಜ್ಞಾನಿಗಳ ಮನೆ, ಭಗವಂತನಿಗೆ ಪ್ರೀತಿಯ ಪಾತ್ರರಾಗಿರುವಂಥವರ ಮನೆ. ಆ ಮನೆ ಅನ್ನೋಕೆ ಇಲ್ಲಿ ದಾಸಾರ್ಯರು ಬಳಸಿರುವಂತಹ ಪದ ಭವನ ಅಂತ. ಮನೆ ಒಂದು ಅರ್ಥ, ಇನ್ನೊಂದು ಅರ್ಥ ಜ್ಞಾನ ಭವನ ಅಂತ. ಅಂದರೆ ಮಠ ಮಂದಿರಗಳು. ಇಲ್ಲಿ ಒಂದು ಜ್ಞಾನಿಗಳ ಮನೆಯಲ್ಲಿ ಕಥಾಶ್ರವಣ ಮಾಡಬೇಕು, ಇನ್ನೊಂದು ಈ ಮಠ ಮಂದಿರಗಳಲ್ಲಿ ಆ ಜ್ಞಾನಿಗಳಿಂದ ನಡೆ ನಡೆಸ್ತಕ್ಕಂತಹ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಳ್ಬೇಕು ಅಂತ. ಹಿಂದೆ ಮಠ ಮಂದಿರಗಳಲ್ಲಿ ಹೋದಾಗ ಅಲ್ಲಿ ಐದು ನಿಮಿಷ ಕುಳಿತು ಬರಬೇಕು ಅಂತ ಹಿರಿಯರು ಹೇಳ್ತಕ್ಕಂತಹ ಮಾತನ್ನ ಕೇಳ್ತಾ ಇರ್ಬೋದು. ಯಾಕೆ ಕೂಡಬೇಕು ಅನ್ನುವಂತಹದ್ದಕ್ಕೆ ಒಂದು ಕಾರಣವಿದೆ. ಏನು? ಮಠ ಮಂದಿರಗಳಲ್ಲಿ ಆಗ ಎಡೆಬಿಡದೆ ನಿರಂತರವಾಗಿ ಭಗವಂತನ ಕಥಾಶ್ರವಣ ಆಗ್ತಾ ಇತ್ತು. ಅದಕ್ಕೋಸ್ಕರ ಅದನ್ನ ಕೇಳಿಯೇ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಠಕ್ಕೆ ಅಥವಾ ಮಂದಿರಕ್ಕೆ ಹೋದಾಗ, ದೇವಸ್ಥಾನಗಳಿಗೆ ಹೋದಾಗ ಐದು ನಿಮಿಷ ಕುಳಿತು ಬರಬೇಕು. ಯಾಕೆ ಕುಳಿತು ಬರಬೇಕು? ಆ ಕಥಾ ಶ್ರವಣ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಅಲ್ಲಿ ಹಿರಿಯರು ನಮಗೆ ಹೇಳುವಂತಹ ಹೇಳಿಕೊಟ್ಟಿರುವಂತಹದ್ದು ಮಂದಿರಕ್ಕೆ ಹೋದಾಗ ಐದು ನಿಮಿಷ ಕೂಡಬೇಕು. ನಾವೇನು ಮಾಡ್ತೇವೆ? ಐದು ನಿಮಿಷ ಕೂತ ಹಾಗೆ ಮಾಡಿ ಎದ್ದು ಬರ್ತೇವೆ. ಯದ್ಯಪಿ ಮಠ ಮಂದಿರಗಳಲ್ಲಿ ಈಗ ಕಥಾಶ್ರವಣಗಳು ಆಗ್ತಾ ಇಲ್ಲ, ಯಾವುದೇ ನೀತಿಗಳು ಕೂಡ ಪಾಲಿಸ್ತಾ ಇಲ್ಲ. ನಾವು ಕೂಡ ಹಾಗೇನೆ ಕೂತ ಹಾಗೆ ಮಾಡ್ತೇವೆ, ಎದ್ದು ಬರ್ತೇವೆ. ಇದಲ್ಲ, ಹಿರಿಯರು ಮಾಡಿರುವಂತಹ ಪದ್ಧತಿಗಳಲ್ಲಿ ಒಂದು ಸಿದ್ಧಾಂತವಿತ್ತು, ಒಂದು ನೀತಿ ಇತ್ತು. ಹಾಗಾಗಿ ಈ ರೀತಿಯಾಗಿರುವಂತಹ ಉದ್ದೇಶ ಇದೆ ಅಲ್ಲಿ. ಅಲ್ಲಿ ಮಠ ಮಂದಿರಗಳಲ್ಲಿ ಕಥಾಶ್ರವಣ ಆಗಬೇಕು, ಭಗವಂತನ ಕಥಾಶ್ರವಣ ಆಗಬೇಕು, ಅದನ್ನ ಶ್ರವಣ ಮಾಡಿಯೇ ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಐದು ನಿಮಿಷ ಕುಳಿತುಕೊಳ್ಬೇಕು ಅಂತ. ಮತ್ತೆ ಇನ್ನೊಂದು ಭವನ ಅಂದ್ರೆ, ಭವ ಅಂದ್ರೆ ಸಂಸಾರ, ನ ಸಂಸಾರವೇ ಇಲ್ಲದೆ ಇರುವವರಿಂದ ಭಗವಂತನ ಕಥೆಯನ್ನ ಕೇಳಬೇಕು ಅಂತ.
ಏನ್ರಿ ಇದು ಸಂಸಾರ ಅಂದರೆ? ಸಂಸಾರ ಬಂಧನ. ಸಂಸಾರ ಅಂದರೆ ಅದೊಂದು ಕಷ್ಟದಾಯಕವಾಗಿರುವಂತಹ ಪಯಣ. ಸಂಸಾರೇ ದುಃಖ ಸಾಗರೇ ಅಲ್ವಾ? ಹೀಗೆ ಈ ಸಂಸಾರವನ್ನು ಬಿಟ್ಟು ಇರುವವರು ಅಂದರೆ ಈ ಕಾಮ, ಕ್ರೋಧ, ದೋಷ ಇವುಗಳು ಎಲ್ಲವೂ ಇರದೇ ಇರ್ತಕ್ಕಂಥವರು. ಭವ ಅಂದರೆ ಸಂಸಾರ, ಸಂಸಾರ ಅಂದರೇನೆ ಕಾಮ, ಕ್ರೋಧ, ಈ ದೋಷ, ಇವು ಎಲ್ಲವುಗಳು ಇರದೇ ಇರ್ತಕ್ಕಂಥವರ ಮುಖಾಂತರವಾಗಿ ಭಗವಂತನ ಕಥೆಯನ್ನ ಕೇಳಬೇಕು. ಅವರ ಭವನಗಳಲ್ಲಿ, ಅಂಥವರ ಭವನಗಳಲ್ಲಿ ಅಂದರೆ ಸಂಸಾರ ಅಂದರೆ ಈ ಎಲ್ಲ ಚಿಂತೆಗಳು ಇರದೇ ಇರ್ತಕ್ಕಂತಹ ಜ್ಞಾನಿಗಳ ಮನೆಯಲ್ಲಿ ಅಂತಾನೆ ಅರ್ಥ. ಅದರೊಟ್ಟಿಗೆ ಕೇವಲ ಒಂದು ದಿನ ಮಾಡಿ ಬಿಡುವಂತಹದ್ದಲ್ಲ, ಪ್ರತಿದಿನ ಮಾಡಬೇಕು ಅಂತ. ಪ್ರತಿ ದಿವಸದಿ ಸುಖತಾ ಶ್ರವಣ ಮಾಡುತ್ತಲೇ ಭಗವಂತನ ಕಥಾಶ್ರವಣವನ್ನು ಮಾಡಬೇಕು. ಮಾಡುತ್ತಲೇ ಪ್ರವರನಾಗುವುದೇ ಅಂದರೆ ಈ ಪ್ರವರ ಅಂದರೆ ಈ ಉತ್ತಮರಿಂದ, ಅವರಿಂದ ಉತ್ತಮರು ಎಂದು ಅಥವಾ ಅವರಿಂದ ಜ್ಞಾನವನ್ನು ಸಂಪಾದಿಸಿ ಅದನ್ನು ವೃದ್ಧಿಗೊಳಿಸಿಕೊಳ್ಳುವುದೇ ಇದಕ್ಕೆ ಬದುಕಿದ್ದಕ್ಕೆ ಫಲ ಎಂದು ತಿಳಿಬೇಕು. ನೋಡಿ, ಈ ಸಜ್ಜನರ ಸಹವಾಸ ದೊರಕುವುದು ಕೂಡ ಭಗವಂತನ ಕೃಪೆಯಿಂದಲೇ ಅಂತ. ಈ ಜ್ಞಾನಿಗಳ ಸಹವಾಸ ನಮಗೆ ಸುಲಭವಾಗಿ ದೊರಕೋದಿಲ್ಲ. ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ ಅಂತ ದಾಸಾರ್ಯರ ಮಾತಿದೆ. ಈ ಸಾಧು ಸಂಘ, ಸಜ್ಜನರ ಸಂಘವಾಗೋದು ಕೂಡ ಸುಲಭದ ಮಾತು ಏನೂ ಅಲ್ಲ. ಭಗವಂತನ ಕೃಪೆಯಿಂದಲೇ ಜೀವಿಗಳು ಉದ್ಧಾರ ಆಗುವ ಕಾಲ ಬಂದಾಗ ಭಗವಂತ ಸಜ್ಜನರ ಸಹವಾಸವನ್ನು ಅನುಗ್ರಹಿಸ್ತಾ ಇದ್ದಾನೆ. ಸಜ್ಜನರ ಸಹವಾಸದಿಂದ ಭಗವಂತನ ಕಥಾ ಶ್ರವಣವಾಗತ್ತೆ, ಅದರಿಂದ ಲಾಭ ಆಗತ್ತೆ. ಏನು ಲಾಭ? ಮನಸ್ಸು ಪಕ್ವವಾಗತ್ತೆ, ಅದು ಲಾಭ. ಭಗವಂತನಲ್ಲಿ ಲೀನವಾಗತ್ತೆ ನಮ್ಮ ಮನಸ್ಸು. ಹರಿ ಹರಿಧ್ಯಾನ ಮಾಡುವಂತಹ ಮನಸ್ಸು ಆಗ ಸಿಕ್ಕತ್ತೆ, ಆಗ ಮನಸ್ಸು ಪಕ್ವವಾಗತ್ತೆ. ಆ ಮೂಲಕ ಭಗವಂತನ ಜ್ಞಾನವೂ ಕೂಡ ದೊರೆಯುತ್ತದೆ. ಈ ಜ್ಞಾನವೇ ಮುಂದೆ ಮುಕ್ತಿಗೆ ಕಾರಣವಾಗ್ತದೆ ಅಂತಕ್ಕಂಥದ್ದನ್ನು ಭಾಗವತ ಉಲ್ಲೇಖ ಮಾಡತ್ತೆ. ಹೀಗೆ ಸಜ್ಜನರ ಸಹವಾಸದಲ್ಲಿಯೇ ಇರ್ರಿ, ಹರಿಕಥಾ ಶ್ರವಣವನ್ನ ಮಾಡಿ.
ಈ ರೀತಿಯಾಗಿ ಮಾಡುವುದೇ ಬ ಬದುಕಿದಕ್ಕೆ ಫಲ. ಈ ಸಾರ್ಥಕ ಜೀವನ ಅಂತ ಏನು ಹೇಳ್ತೇವಲ್ಲ, ಅದು ಈ ರೀತಿಯಾಗಿ ಜೀವಿಸಿದಾಗ ಮಾತ್ರ ಸಾಧ್ಯ. ಹಾಗೆಯೇ ದಾಸಾರ್ಯರ ಇಂಗಿತ ಏನಿದೆ ಇಲ್ಲಿ, ಆಮುಷ್ಮಿಕ ಫಲ ಲಭಿಸಬೇಕು ಅಂದರೆ ಸಿರಿನಿಲಯನ ಗುಣಗಳ ಚಿಂತನೆ ಆಗಬೇಕು. ಅದನ್ನೇ ಇಲ್ಲಿ ದಾಸಾರ್ಯರು ಈ ನುಡಿಯಲ್ಲಿ ಹಿಡಿದಿಟ್ಟಿದ್ದಾರೆ. ಪ್ರತಿದಿನದಿ ಸುಖತ ಶ್ರವಣ ಮಾಡುತ್ತಲೇ ಪ್ರವರನಾಗುವುದೇ, ಉತ್ತಮರಾಗುವುದೇ, ದಿನದಿಂದ ದಿನಕ್ಕೆ ಉತ್ತಮರಾಗುವುದೇ. ಅಂದರೆ ಉತ್ತಮವಾದ ಗುಣಗಳನ್ನು ಅಳವಡಿಸಿಕೊಳ್ತಾ ಭಗವಂತನ ಧ್ಯಾನದಲ್ಲಿಯೇ ಇರುವುದು ಫಲ, ಇದು ಬದುಕಿದಕ್ಕೆ ಫಲ ಎಂದು ಇಲ್ಲಿ ದಾಸಾರ್ಯರು ಈ ಒಂದು ನುಡಿಯಲ್ಲಿ ಹಿಡಿದಿಟ್ಟಿದ್ದಾರೆ. ನಾಳೆಯ ದಿನ ಕೊನೆಯ ನುಡಿಯ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ನೋಡೋಣ. ಅಲ್ಲಿ ದಾಸಾರ್ಯರು ಕೊನೆಯ ನುಡಿಯಲ್ಲಿ ಏನನ್ನ ಹೇಳ ಬಯಸ್ತಾ ಇದ್ದಾರೆ ಎನ್ನುವುದಕ್ಕಾಗಿ ನಾಳೆ ಮತ್ತೆ ನಿಮ್ಮೊಟ್ಟಿಗೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ, ಸಮಸ್ತ ಗುರುವಂತರ್ಗತ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.